ಸ್ವಾಮಿಗಳ ವಿರುದ್ಧ ನಿರಾಣಿ ಅವರು ಇದು ಮಾಡಿ ಸರ್. ಅವರು ಸ್ವಾಮೀಜಿ ಎಲ್ಲ ಅವರು ಸಹಿತ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ.
ಆ
ಆಮೇಲೆ ಹೆಬ್ಬಾಳ್ಕರ್ ಅವರು ಪಂಚಮಸಾಲಿ ಅಲ್ಲ ಅಂತ ಹೇಳಿದ್ರು ಸರ್.
ಇಂಥವೆಲ್ಲ ಹಲ್ಕಾ ಪ್ರಶ್ನೆಗಳನ್ನ ಅವ್ರ ಬಣಿಜಿಗವರು ಎಲ್ಲ ಇಂಥವೆಲ್ಲ ಮಾತಾಡಬಾರ್ದು. ಇದು ಲೋಕಸಭೆ ಚುನಾವಣೆ, ದೇಶದ ಚುನಾವಣೆ, ಸನಾತನ ಧರ್ಮ ಉಳಿಸೋ ಚುನಾವಣೆ ಇದೆ. ಅವ್ರು ಬಣಿಜಿಗರ ಅದಾರೆ, ಇವ್ರು ಗಾಣಿಗರ ಅದಾರೆ, ಇದು ಅಲ್ಲ. Narendra Modi ಹಿಂದುಳಿದು ಹೌದು ಅದಾರೆ. Narendra Modi ದೇಶದ ಭವಿಷ್ಯ ಅದಾರೆ. ಅವ್ರ ಜಾತಿ ನೋಡಕ್ಕೆ ಹೋಗೋದನ? ಜಾತಿ ಮೂಲ ನೋಡ್ಲಕ್ಕೆ ಯಾರ್ದು ಹೋಗಬೇಡ್ರಿ. ನಿಮ್ಮದೇನ ಪ್ರಚಾರ ಏನು ಹೇಳ್ಕೊಳ್ರಿ. ದೇಶಕ್ಕೇನು ಮೋದಿಯವ್ರು ಹತ್ತು ವರ್ಷ ಮಾಡ್ಯಾರ, ಇವತ್ತು Narendra Modi ಬರದೇ ಇದ್ರೆ ದೇಶದ ಪರಿಸ್ಥಿತಿ ಏನಾಗ್ತದೆ, ಸನಾತನ ಧರ್ಮದ ಪರಿಸ್ಥಿತಿ ಏನಾಗ್ತದೆ, ಇದನ್ನ ನೋಡಿ ಓಟ್ ಹಾಕ್ರಿ. ಅವ್ರ ಜಾತಿ ಜಾತಿಯಿಂದ ಜಾತಿ ಇಲೆಕ್ಷನ್ ಇದು ಪ ಗ್ರಾಮ ಪಂಚಾಯತ್ ಎಲೆಕ್ಷನ್ ಅಲ್ಲ, ವಿಧಾನಸಭೆ ಅಲ್ಲ, ಜೆಡ್ ಪಿ ಅಲ್ಲ, ಮುನ್ಸಿಪಾಲ್ಟಿ ಅಲ್ಲ. ಇದು ದೇಶದ ಚುನಾವಣೆ. ದೇಶಕ್ಕೆ ಯಾರು ಪ್ರಧಾನಮಂತ್ರಿ ಆದ್ರೆ ನಾವು ರಕ್ಷಣೆ ಒಳಗಿರ್ತೀವಿ ಅನ್ನೋಂಥದ್ದು ಅಟ್ಟೆ ವಿಚಾರ ಮಾಡ್ಕೊ. ಇಂಥ ಚಿಲ್ಲರೆ ಜಾತಿ ವಿಚಾರ ಹೇಳ್ಕೊಂಡು ಹೊಲಸು ಕೆಲಸ ಮಾಡೋದು ಬಿಡ್ರಿ. ನೀವು ಬೆಳಗಾವ್ದಾಗ ಹೆಂಗೆ ಮಾತಾಡೋದು, ಬಾಗಲಕೋಟ್ನಾಗ ನಿಮ್ಮ ಸಹೋದರರು ಏನೇನು ಮಾಡ್ಲಕತ್ತಾರೆ ಎಲ್ಲರಿಗೂ ಗೊರ್ತದೆ. ಅವೆಲ್ಲ ನಾಟಕ ಬಿಡ್ರಿ. ಅವು ಹಾಂ ಮಾಡೋದಿದ್ರೆ ಪೂರ್ತಿ ಪಕ್ಕ ಬಿ ಜೆ ಪಿ ಮಾಡಿರಿ. ರಾತ್ರಿ ಕಾಂಗ್ರೆಸ್ ಅಡ್ಡಾಡೋದು, ಮುಂಜಾನೆ ಬಿ ಜೆ ಪಿ ಅಡ್ಡಾಡೋದು, ಇಂಥ ಕಳ್ಳರದೆಲ್ಲ ಬಣ್ಣ ಬಯಲಾಗಿದೆ ಬಾಗಲಕೋಟೆಯಲ್ಲಿ. ಅಪ್ಪ ಒಂದು ಕಡೆ ಆಡ್ತಾನೆ ಅಡ್ಡಾಡ್ತಾನೆ, ಮಗ ಒಂದು ಕಡೆ ಅಡ್ಡಾಡ್ತಾನೆ. ಏನು ಮತದಾರ ಏನು ಹುಚ್ಚದಾರ ಏನೋ ದೇಶನಾಗ? ದೇಶ ನಿನ್ನೆ ಹೋಗಿದ್ದೆ ನಾವು ಕೂಡಲ ಸಂಗಮಕ್ಕೆ, ಪ್ರಹ್ಲಾದ್ ಜೋಶಿಯವರು ಕೂಡಲ ಸಂಗಮ ಶ್ರೀಗಳ ಮೇಲೆ. ಅಲ್ಲಿ ಅನೇಕ ನಮ್ಮ ಸಮಾಜದ ಕಾರ್ಯಕರ್ತರು ಸೇರಿದ್ರು, ಪಂಚಮಸಾಲಿ ಸಮಾಜದ ಹುಡುಗರು ಇದ್ದರು. ಏನಪ್ಪ ಏನು ಮಾಡ್ತೀರ ಅಂತ ನಾ ಕೇಳಿದೆ. ಸರ್, ನಾವು ಅವಾಗ ಕಾಂಗ್ರೆಸ್ ಮಾಡಿದ್ದೆ ನಿಜ, ಆದರೆ ಈ ಸಲ ನಾವು Narendra Modi ಬೇಕು ನಮ್ಮ ದೇಶಕ್ಕೆ, ಯಾವ ಜಾತಿ ಗೀತಿ ನೋಡೋದಿಲ್ಲ, ನಾವು Narendra Modi ಅವ್ರಿಗೆ ಓಟ್ ಹಾಕ್ತೇವೆ ಅವ್ರು ಹೇಳಿದ್ರು. ಅಂದ್ರೆ ಜನ ಜಾಗೃತಿ ಆಗ್ಯಾರ ರೀ. ಎಲ್ಲರೂ ಜಾತಿ ಪಾತಿ ಹೇಳಿದ್ರೆ ಯಾರೂ ಕೇಳೋದಿಲ್ಲ. ಹಿಂದೂ ಧರ್ಮ ಉಳಿಬೇಕಾದ್ರೆ Narendra Modi ಬರಬೇಕು, ಇಲ್ಲಕಂದ್ರೆ ಸಾಬ್ರು ನಮ್ಮ ತಲೆ ಮ್ಯಾಗ ಕೊಟ್ಟಿರ್ತಾರೆ. ಈಗ ಹೆಂಗೆ ರೋಜಾ ಮಾಡ್ಲಕತ್ತಾರಲ್ಲ ಬಾಗಲಕೋಟೆ ಕ ಅಭ್ಯರ್ಥಿ ಅಪ್ಪ ದಿನ ರಮಜಾನೆ ಅವರೇ ಜೋರು ಮಾಡ್ಯಾರ ಮುಸಲ್ಮಾನರಕ್ಕಿಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.